ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನೆಲ್ ತರ ಕೆಲ್ಸ ಮಾಡೋ ಆಳು ನಾಳು.
ಎಲ್ಲರೂ ಸನ್ನಿ ಲಿಯೋನ್ ಸಿಕ್ಬಿಟ್ಲು ಅಂದ್ಬಿಟ್ಟು ಬಂದ್ಬಿಟ್ರಲ್ಲ ನೋಡೋಕ್ಕೆ. ನಂಗೆ ಗೊತ್ತು ನಿಮ್ಗೆ ಬರೀ ಬರೀ ಇಂಥ ದಬ್ಬ ಬುದ್ಧಿಗಳೇ ಬರೋ ತಲೆಯಲ್ಲಿ. ಸೊ ಫಸ್ಟ್ ಆಫ್ ಆಲ್ ಎಲ್ಲವ್ರೆ ಅಂತ ಹೇಳ್ಬೇಕು ಅಂದರೆ ಅವ್ರು ಆ್ಯಕ್ಚುಲಿ ಪಾರ್ಟ್ ಟೂ ಅಲ್ಲೇ ಇರೋದು. ಈಗ ಹೇಳ್ತಾವನೆ ಏನಪ್ಪ ಅವನು ಪಾರ್ಟ್ ಟು ಬೇರೆ ಐತಾ, ಇವ್ನು ಪಾರ್ಟ್ ಟೂ ಅವ್ರೆ ಅಂತ ಹೇಳ್ತಾವನೆ, ತಿಕ್ಕಿಕ್ಲು ಹಿಡಿದ್ಬಿಟ್ಟೈತಾ ಡಬ್ಬ ನನ್ನ ಮಗ. ನಿನ್ನೆ ಹೇಳ್ತಿದ್ದ ಪಾರ್ಟ್ ಟೂನೇ ಇಲ್ಲ ಅಂತ, ಇದು ಹೆಂಗ್ಲಾ ಪಾರ್ಟ್ ಟೂ ಐತೆ ಅಂತ ಹೇಳ್ತಿದ್ದ. ಇದಕ್ಕೂ ರೀಸನ್ ಐತೆ, ಯಾಕೆಂದ್ರೆ ನಿನ್ನೆ ಎಲ್ಲ ತುಂಬಾ ತಲೆ ಓಡಿಸಿ ರಾತ್ರಿ ಎಲ್ಲ, ಯಾಕೆಂದ್ರೆ ಮ್ಯಾಕ್ಸ್ ವಿಡಿಯೋ ನಿನ್ನೆ ನೋಡ್ಕೊಂಬಂದು ಸಾಯಂಕಾಲ ರಿವ್ಯೂ ಮಾಡಿದ್ದೆ. ಆದರೂ ಈ ವಿಡಿಯೋ ಫಸ್ಟ್ ಬಿಡಬೇಕು ಅನ್ನಿಸ್ತು, ಯಾಕೆಂದ್ರೆ ನಿಮಗೆ ಗೊತ್ತಾಗಬೇಕು ಏನಕ್ಕೆ ಅಂತ. ಯಾಕೆಂದ್ರೆ ಇದಕ್ಕೆಲ್ಲ ಮೇನ್ ರೀಸನ್ ಸ್ಟಾರ್ಟ್ ಆಗಿದ್ದು ನೀವೇ ಕಮೆಂಟ್ ಸೆಕ್ಷನಲ್ಲಿ, ಮತ್ತೆ ಇನ್ನೊಬ್ರು ನನ್ನ ಒಬ್ರು ಮೊನ್ನೆ ತಾನೇ ಯೂಟ್ಯೂಬಲ್ಲಿ ಒಬ್ರು ಫ್ರೆಂಡ್ ಆದರು ಫಾರ್ they ನಿಮ್ಗೆ ಗೊತ್ತಿರಬೇಕು, ಅವರು ಇದೇ ಥರ ಕಂಟೆಂಟ್ ಮಾಡ್ತಾರೆ, ಅವ್ರ ಹೆಸರನಪ್ಪ ಅದು ಡೈರೆಕ್ಟರ್ಸ್ ವ್ಯೂ ಅಂತ. ಅವ್ರನ್ನ ಮೊನ್ನೆ ಮಾತಾಡ್ಸಿದಾಗ ಅವ್ರು ಹೇಳಿದ್ರು ಹಿಂಗೆ ಹಿಂಗೆ ಅಂತ, ಅವ್ರದ್ದು ವಿಡಿಯೋ ಬಂದೈತೆ ಪಾರ್ಟ್ ಟು ಬರುತ್ತೆ ಅಂತ. ಬಟ್ ನನಗೆ ಅದು ಲಾಜಿಕ್ಲಿ ಕೂತ್ಕೋತಾ ಇರಲಿಲ್ಲ ತಲೆಯಲ್ಲಿ. ನಿನ್ನೆ ನಾನು ಅದೇ ವಿಡಿಯೋನು ಕೂಡ ಮಾಡಿದ್ದೆ, ಅದು ಚಾನ್ಸಸ್ ಆಗಿಲ್ಲ, ಯಾಕಂದ್ರೆ ಓಪನ್ ಎಂಡಿಂಗ್ ಟೈಪ್ ಐತೆ, ನಿಮ್ಮ ಇಮ್ಯಾಜಿನೇಷನ್ ಬಿಟ್ಟಿದ್ದು ಪಾರ್ಟ್ ಟು ಬೇಕು ಅಂದರೆ ಬರ್ಬೋದು ಅಂತ. ಬಟ್ ಇದೆಲ್ಲ ನಂಗೆ ಹಂಗೆ ಅನಿಸ್ತಾ ಇರ್ಬೇಕಾದ್ರೆ ನಿನ್ನೆ ಎಷ್ಟೋ ಜನ ಕಮೆಂಟ್ಸಲ್ಲಿ ಕೂಡ ಹೇಳ್ತಿದ್ರು, ಬ್ರೋ ಬರುತ್ತಂತೆ ಬ್ರೋ, Upendra ಅವರೇ ಹೇಳ್ತಿದ್ರು, ನೀವೆಲ್ಲ ಕೇಳಿದ್ರೆ ಗ್ಯಾರಂಟಿ ಮಾಡ್ತೀನಿ ಅನ್ನೋ ಥರ ಎಲ್ಲ ಹೇಳ್ತಿದ್ರು ಅಂತ ಅಂದಾಗ ಇರ್ಬೋದಾ ನನಗೂ ಒಂದು ಕಡೆ ಅನ್ನಿಸ್ತಿತ್ತು. ನೋಡಿ, ಇಲ್ಲ ಫ್ಯಾಂಟಸಿಯಾಗಿ ಹೇಳೋದಾದ್ರೆ ಎಲ್ಲಿ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಪಾರ್ಟ್ ಟು ಮಾಡ್ಬೋದು ಇಲ್ಲಾಜಿಕಲ್ ಆಗಿ. ಬಟ್ ಕನೆಕ್ಷನ್ ಇಲ್ಲ ಅಂದ್ರೆ ಮ್ಯಾಜಿಕ್ ವರ್ಕ್ ಆಗಲ್ಲ. ನಾನು ಅದನ್ನೇ ಹೇಳ್ದೆ, ಕನೆಕ್ಷನ್ ಹುಡುಕ್ತಿದ್ದೆ, ಆ ಕುಂಡಿ ಇರುತ್ತೆ ನೋಡಿ, ಕುಂಡಿ ಲಾಕ್ ಆಗೋದು, ಆ ಲಾಕ್ ಆಗೋ ಕುಂಡಿ ಸಿಗ್ತಾ ಇರ್ಲಿಲ್ಲ ನನಗೆ. ಆ ಕುಂಡಿ ಸಿಕ್ಕಿದೆ ನಿನ್ನೆ ರಾತ್ರಿ ನನಗೆ. ಅದು ಹೆಂಗೆ ಅಂತ ಹೇಳ್ತೀನಿ ಕೇಳಿ. ನಾನು ಹಂಗೆ ಯೋಚನೆ ಮಾಡ್ತಿದ್ದೆ. ಆಮೇಲೆ ಮೊನ್ನೆ Upendra ಅವರು ಅವ್ರ ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕೊಂಡಿದ್ರು, ಯಾರು ಯಾಕೆ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಬುದ್ಧಿವಂತರಿಗೆ ಮಾತ್ರ, ಅಂದ್ರೆ ನಿಜವಾದ ಬುದ್ಧಿವಂತರು ದಡ್ಡನ್ ಮಕ್ಳಾಗಿರ್ತಾರೆ, ದಡ್ಡನ್ ಮಕ್ಳು ಬುದ್ಧಿವಂತರ ಅಂತ ಹೇಳ್ಕೊಂಡು ತಿರ್ಗಾಡ್ತಿರ್ತಾರೆ ಅಂತ. ನಾನು ಅನ್ಕೊಂಡು ಏನಕ್ಕೆ ಇದು ಹೇಳ್ತಾವ್ರೆ, ಏನೋ ಸುಮ್ಮನೆ ಹಾಕಿರ್ಬೋದು. ಎಷ್ಟೋ ಜನ ಕಮೆಂಟ್ಸಲ್ಲೂ ಕೇಳಿದ್ರು ಇದ್ರಕ್ಕೆ ಮೀನಿಂಗ್ ಏನು ಬ್ರೋ ಅಂದ್ರೆ, ಸುಮ್ಮನೆ ಎಲ್ಲ ಸುಳ್ಳಿನ ಸಮಾಜನ ನಿಜ ಅಂತ ಒಪ್ಕೊಂಡವ್ರೆ ಅಂತ ನಾನು ಅನ್ಕೊಂಡಿದ್ದೆ, ಅದನ್ನೇ ಹೇಳ್ತಾ ಇದ್ದೆ. ಬಟ್ ನಿನ್ನೆ ಫ್ಲ್ಯಾಶ್ ಆಯಿತು ನನಗೆ ರಾತ್ರಿ, ಏನಂತ ಇದು ಟ್ವಿಸ್ಟ್ ಏನಪ್ಪ ಅಂದರೆ, ಫಸ್ಟ್ ಒಂದು ಸ್ಕ್ರೀನ್ ಮೇಲೆ ಏನಂತ ಬರುತ್ತೆ, ಬುದ್ಧಿವಂತರು ಎದ್ದೋಗ್ಬಿಡ್ರಿ ಅಂತ. ಯಾಕೆ? Because ಬುದ್ಧಿವಂತರು ಯಾರು? ದಡ್ಡನ್ ಮಕ್ಕಳು. ಸೊ ನಿಜವಾದ ಬುದ್ಧಿವಂತರು ದಡ್ಡನ್ ಮಕ್ಕಳು, ದಡ್ಡನ್ ಮಕ್ಕಳು ಬುದ್ಧಿವಂತರ ಥರ ನಾಟಕ ಮಾಡ್ತಿರ್ತಾರೆ, ಅದನ್ನ ಅವ್ರು ಆಮೇಲೆ ತೋರ್ಸೋದು. ಸೊ ಬುದ್ಧಿವಂತರು ಎದ್ದೋಗ್ಬಿಡ್ರಿ ಅಂತ ಅಂದಾಗ ದಡ್ಡನ್ ಮಕ್ಳು ಎದ್ದೋಗ್ಬಿಡ್ರಿ, ಈ ಪಿಕ್ಚರ್ ಬರೀ ಬುದ್ಧಿವಂತರಿಗೆ ಮಾತ್ರ ಅಂತ ಹೇಳಿರೋದು ಇಂಡೈರೆಕ್ಟ್ ಆಗಿ. ಸೊ ಈ ವೈ ವರ್ಲ್ಡ್ ನಾವ್ ಏನ್ ನೋಡ್ಕೊಂಬಂದ್ವಿ ಅದು ಬುದ್ಧಿವಂತರಿಗೆ ಮಾತ್ರ. ಅದಕ್ಕೆ ನೋಡಿ ಏನಪ್ಪ ಅದು ಕೈಯಲ್ಲಿ ಆಗೋಷ್ಟು ಒಂದು ಸ್ವಲ್ಪ ಜನಕ್ಕೆ ಮಾತ್ರ ಅರ್ಥ ಆಯ್ತು, ಮಿಕ್ತವ್ರಿಗೆಲ್ಲ ಅರ್ಥನೇ ಆಗಿಲ್ಲ. ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಜನಕ್ಕೆ ಅರ್ಥನೇ ಆಗಿಲ್ಲ, ಒಂದು ಇಪ್ಪತ್ತು ಪರ್ಸೆಂಟ್ ಜನಕ್ಕೆ ಅರ್ಥ ಆಗಿದೆ ಈ ಪಿಕ್ಚರು. ನೆಕ್ಸ್ಟ್ ಬರುತ್ತಲ್ಲ ಅದು you I part two ಆಗಿರಲ್ಲ, I you ಇರ್ಬೋದು. ಆ ಪಿಕ್ಚರಲ್ಲಿ ದಡ್ಡನ್ ಮಕ್ಳಿಗೆ ಮಾಡಿರ್ತಾರೆ, ಅಂದ್ರೆ ಅಲ್ಲಿ ಬರುತ್ತೆ ಓನ್ಲಿ ಫಾರ್ ಬುದ್ಧಿವಂತರಿಗೆ ಮಾತ್ರ ಅಂತ. ಸೊ ಆ ಬುದ್ಧಿವಂತರಿಗೆ ಮಾತ್ರ ಅಂತ ಅಂದಾಗ ದಡ್ಡನ್ ಮಕ್ಳು ಎದ್ದೋಯ್ತಾರೆ. ಅದನ್ನೇ ಅವ್ರು ನಮ್ಗೆ U I ಒಳಗಡೆ ಆ ಪಿಕ್ಚರ್ ತೋರಿಸ್ತಾರೆ ನೋಡಿ. ಫಸ್ಟ್ ಫಸ್ಟೇ ಎಷ್ಟೊಂದು ಜನ ಕೂತ್ಕೊಂಡು ಪಿಕ್ಚರ್ ನೋಡ್ತಿರ್ತಾರೆ. ಏನ್ ಗುರು ಒಂದು ಆಕ್ಷನ್ ಸೀನ್ ಐತೆ ಅಂದ್ರೆ ಇದು ಇವ್ರುಗಳಿಗೇನೆ ಮಾಡಿರೋದು, ದಡ್ರಿಗೆ ಅಂತಾನೆ ಎಸ್ಪೆಷಲಿ. ಅಂದ್ರೆ ನಿಜವಾದ ದಡ್ರಿಗೆ, ಬುದ್ಧಿವಂತರ ತರ ನಟಿಸ್ತಾರೋ ದಡ್ರಗಳಿಗೆ ಅಂತಾನೆ ನೆಕ್ಸ್ಟ್ ಬರುತ್ತೆ ಯು ಐ ಯು ಅಂತ ಪಿಕ್ಚರು. ಅದ್ರಲ್ಗಡೆ ಆಕ್ಷನ್ನು, ಮಸಾಲ ಕೇಳ್ತಾರಲ್ಲಪ್ಪ, ಸ್ಟೋರಿ ಅವೆಲ್ಲ ಇರುತ್ತೆ. ಅದರಲ್ಲಿ ಕೂಡ ಹಿಡನ್ ಡೀಟೇಲ್ಸ್ ಇರುತ್ತೆ ನೋಡಿ. ಯಾವುದು ನೀವು ಕ್ಯಾಚ್ ಮಾಡ್ಕೋತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ನೀವು ಹೆಂಗ್ ಇದಕ್ಕೆ ಹೆಂಗ್ ಲಾಜಿಕ್ ಹುಡುಕ್ತೆ ನೀನು ಅಂತ ಹೇಳ್ಬೋದು. ಇದನ್ನ ನಾವು ಆಪಲ್ಲು ಕಚ್ಚೋದಕ್ಕೆ ಕನೆಕ್ಷನ್ ತೋರಿಸ್ಬೋದು. ನಾವು ನೋಡಿ ನಾವೇನಂತ ನೋಡಿದ್ದು ಆಡಮ್ ಅಂಡ್ ಈವ್ ಅಲ್ಲಿ ಏನಪ್ಪ ಅದು ಈವ್ ಮಾತ್ರ ಆಪಲ್ ಕಚ್ಚೋದು. ಬಟ್ ಕತೆ ಪ್ರಕಾರ ರಿಯಾಲಿಟಿ, ನಮ್ಮ ರಿಯಲ್ ಲೈಫಲ್ಲಿ ನಡೆಯೋ ಕತೆ ಪ್ರಕಾರ ಆಡಮ್ ಅಂಡ್ ಈವು ಇಬ್ರು ಆಪಲ್ ತಿಂದಿರ್ತಾರೆ. ನಮ್ ಗಂಟ್ಲಲ್ಲಿ ಇರೋದು ನೋಡಿ, ಅದು ಇಷ್ಟು ಅಪ್ಪದ ಮೂಳೆ ಇರುತ್ತೆ ನೋಡಿ ಹುಡುಗರಿಗೆ ಎಸ್ಪೆಷಲಿ, ಅದನ್ನ ಏನಂತ ಹೇಳ್ತಾರೆ, ಆಡಲ್ಸ್ ಆಡಮ್ಸ್ ಆಪಲ್ ಅಂತಾನೆ ಕರೆಯೋದು ಮೆಜಾರಿಟಿ ಟೈಮ್. ಸೊ ಅಲ್ಲಿ ಬರೀ ಈವ್ ಕಚ್ಚಿದ್ಕೆ ಆ ಪ್ರಪಂಚ ಕ್ರಿಯೇಟ್ ಆಯ್ತು. ನೆಕ್ಸ್ಟ್ ಆಡಮ್ ಕೂಡ ತಿಂತಾನೆ ಆಪಲ್ನ, ಅವ್ನು ತಿಂದಾಗ ಏನೇನಾಗುತ್ತೆ ಅನ್ನೋದು ಕೂಡ ಸ್ಟೋರಿ ಆಗಿರ್ಬೋದು ನೆಕ್ಸ್ಟ್ ಬರೋ ಇದರಲ್ಲಿ. ಸೊ ಅದು ನಿಮಗೆ ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ಬೋದು, ಇದ್ರ ಥರ ಕನ್ಫ್ಯೂಷನ್ ಇಲ್ಲದೆ ಇರ್ಬೋದು. ಅದು ತುಂಬ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಕಲ್ಕಿ ಪಿಕ್ಚರ್ ಹೆಂಗಿತ್ತು ಆ ಥರ ಇರ್ಬೋದು, ಮೇ ಬಿ ಅದು ಕಲಿ ಬಗ್ಗೆ ಇರ್ಬೋದು. ಸೊ ಅಲ್ಲಿ ಹೇಳೋಕ್ಕಾಗಲ್ಲ, ಯಾಕೆಂದ್ರೆ ನಾನು ಇನ್ನೊಂದು ಎರಡು ಕ್ಲಿಪ್ಗಳು ತೋರಿಸ್ತೀನಿ ನೋಡಿ, ತೋರಿಸ್ಬಾರ್ದು. ಬಟ್ ಇದು ಈಗ ಆಡಿ ಪಿಕ್ಚರ್ ರಿಲೀಸ್ ಆಗಿರೋದ್ರಿಂದ ಒಂದು ಲೀಕ್ ವಿಡಿಯೋದಲ್ಲಿ ಅವನು ಕಿರೀಟ ಇಲ್ವೇ ಇಲ್ಲ. ನಾನು ಅದನ್ನೇ ಅನ್ಕೊಂಡೆ, ಆಕ್ಟೋಪಸ್ ಕಿರೀಟ ಇತ್ತು, ಆಮೇಲೆ ಸ್ವೋರ್ಡ್ ಕತ್ತಿ ಇತ್ತು ನೋಡಿ, ಕತ್ತಿ ಎರಡು ಬೇರೆ ಬೇರೆ ಡಿಸೈನ್ ಐತೆ. ನಾನು ಅನ್ಕೊಂಡು ಏನೋ ಮಿಸ್ ಹೊಡಿತೈತೆ. ಪ್ಲಸ್ ಸನ್ನಿ ಲಿಯೋನಿ ಕಾಣಿಸ್ತಾನೆ ಇಲ್ಲ ಎಲ್ಲಿ ಹುಡುಕಿದ್ರು. ಸೊ ಇದನ್ನ ನಾವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಹಂಡ್ರೆಡ್ ಒನ್ ಪರ್ಸೆಂಟ್ ಐತೆ. ನಾನು ಅನ್ಕೊಂಡಿದ್ದೆ ಫಸ್ಟ್ ಪಿಕ್ಚರ್ ಅರ್ಥ ಆಗಿಲ್ಲ, ಸೆಕೆಂಡ್ ಪಿಕ್ಚರ್ ಹೆಂಗೆ ಅರ್ಥ ಮಾಡ್ಕೋತಾರೆ ಅಂತ. ಬಟ್ ಎರಡು ಬೇರೆ ಬೇರೆ ಆಗಿರುತ್ತೆ. ಓನ್ಲಿ ಡಿಫ್ರೆನ್ಸ್ ಏನು ಅಂದ್ರೆ ಎರಡು ಒಂದೇ ತರ ಇರುತ್ತೆ, ಅಂದ್ರೆ ಬೇರೆ ಬೇರೆ ಟೈಪಲ್ಲಿ. ಫಾರ್ ಎಕ್ಸಾಂಪಲ್ ಇದ್ರಲ್ಲಿ ಪೂರ್ತಿ ಸೈಕಲಾಜಿಕಲಿ ತುಂಬಿಸ್ಬಿಟ್ಟು ಪಿಕ್ಚರ್ ಒಂಥರ ಮೊಸರನ್ನ ಥರ ಕಲ್ಸಾಡ್ಬಿಟ್ಟವ್ರೆ ಚೆನ್ನಾಗಿ, ನಿಮ್ಗೆ ಅರ್ಥ ಆಗಲ್ಲ. ದ ಅಂದ್ರೆ ನಿಜವಾದ ದಡ್ಡ ಮಕ್ಳಿಗೆ ಅರ್ಥ ಆಗಲ್ಲ, ನಿಜವಾದ ಬುದ್ಧಿವಂತರಿಗೆ ಅರ್ಥ ಆಗುತ್ತೆ. ಆದ್ರೆ ನೆಕ್ಸ್ಟ್ ಬರೋ ಪಿಕ್ಚರ್ ಏನಿರುತ್ತೆ ಎಲ್ಲರಿಗೂ ಅರ್ಥ ಆಗುತ್ತೆ, ಆದ್ರೆ ಬುದ್ಧಿವಂತರಿಗೆ ಜಾಸ್ತಿನೇ ಅರ್ಥ ಆಗ್ಬಿಡುತ್ತೆ. ಅದಕ್ಕೆ ಅವ್ರು ಫಸ್ಟೇ ಎದ್ದು ಹೊಂಟೋಗ್ಬಿಡ್ತಾರೆ ಥಿಯೇಟ್ರಿಂದ, ಏ ಇದೇನು ನೋಡ್ತೇ ಎಡಿನೋ ನಾನು ಹೋಯ್ತೀನಿ ಅಂದ್ಬಿಟ್ಟು ಎದ್ದು ಹೊಂಟೋಗೋದು. ಸೊ ಆ ಲಾಜಿಕ್ ನೋಡಿ. ಸೊ ಆ ಪ್ರಕಾರ ಇದು ಕಂಪ್ಲೀಟ್ಲಿ ಮೇಕ್ ಸೆನ್ಸ್ ಆಗುತ್ತೆ that I you ಬರೋದಂತೂ guarantee, I you ಬರೋದಂತೂ guarantee. ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಇದನ್ನ ನಾನು thanks ಹೇಳಬೇಕು ನಮ್ಮ ಡೈರೆಕ್ಟರ್ಸ್ ವ್ಯೂ ಅವ್ರ ಚಾನಲ್ಗೆ. ಮೊನ್ನೆ ಅವ್ರ ಜೊತೆ ನಾನು ಇನ್ಸ್ಟಾಗ್ರಾಮಲ್ಲಿ ಫೋ ಮೆಸೇಜ್ ಮಾಡಿ ಡಿಸ್ಕೋರ್ಡಲ್ಲಿ ಕೂತ್ಕೊಂಡು ಡಿಸ್ಕಷನ್ ಮಾಡಿದಾಗ ನನಗೊಂದು ಸ್ವಲ್ಪ ಅನ್ನಿಸ್ತಿತ್ತು. ಅವರು ಹಂಗೆ ಅಂದರು, ನಾನು ಅವ್ರಿಗೆ ಅದನ್ನು ಕನ್ವಿನ್ಸ್ ಕೂಡ ಮಾಡಿದೆ, ಬ್ರೋ ಅದು ಲಾಜಿಕ್ಲಿ ಪಾಸಿಬಲ್ ಇಲ್ಲ ಬಟ್ ಅಂತ. ಬಟ್ ಅಗೇನ್ ನಿನ್ನೆ ರಾತ್ರಿ ಅವ್ರದ್ದು ಇನ್ಸ್ಟಾಗ್ರಾಮ್ನಲ್ಲಿ Upendra ಇನ್ಸ್ಟಾಗ್ರಾಮ್ ತೆಗೆದ್ಬಿಟ್ಟು ಅದು ಡೆಫಿನೇಷನ್ನ ತಿಳ್ಕೊಳಕ್ ಹೋದಾಗ ಒಂದ್ಸರಿ ಸುಮ್ಮನೆ ಏನಿತ್ತು ನೋಡೋಣ ಇನ್ನೊಂದ್ಸರಿ ಅಂತಂದಾಗ, ಬುದ್ಧಿವಂತರು ನಿಜವಾದ ದಡ್ರು, ದಡ್ರು ನಿಜವಾದ ಬುದ್ಧಿವಂತರು ಅಂತ. ನೆನ್ ನಾನು ಅದೇ ಹೇಳಿದ್, ನಾನು ನಿನ್ನೆ ರಾತ್ರಿ ನಾನು ಬುದ್ಧಿವಂತ ಆಗ್ಬಿಡ್ತಿದ್ದೆ, ನಾನು ದಡ್ಡಾಗಿದ್ದಕ್ಕೆ ಖುಷಿ ಪಡ್ತೀನಿ. Thank you, ನಿಮ್ಗಳಿಂದನೇ ಎಲ್ಲ ಆಗಿದ್ದು, thank you so much. ನಮ್ಮ ಆಡಿಯನ್ಸ್ ತುಂಬ ತುಂಬ ದಡ್ಡ ನನ್ನ ಮಕ್ಕಳು ಹೇಳ್ಬೇಕು ಅಂದರೆ, ಯಾಕಂದ್ರೆ ಅವರಿಂದನೇ ನಾನು ದಡ್ಡ ಆಗಿದ್ದು. ಯಾಕಂದ್ರೆ ನಿಜವಾದ ದಡ್ರೆ ಏನು ನಿಮಗೆ ಗೊತ್ತಲ್ವಾ, ನಾನು ಹೇಳೋ ಅಗತ್ಯ ಇಲ್ಲ. ಮ್ಯಾಕ್ಸ್ ಕೂಡ ನೆಕ್ಸ್ಟ್ ಬರುತ್ತೆ, ಅದಕ್ಕೆ ಸ್ವಲ್ಪ ಮಸಾಲೆ ಹಾಕ್ತಿದ್ದೀನಿ. ನೀವು ಪ್ಲೇನ್ ರಿವ್ಯೂ ನೋಡಲ್ಲ ಪಾಪ, ನೀವು ನಿನ್ನೆ ಡೈರೆಕ್ಟರ್ಸ್ ವ್ಯೂ ಅವ್ರದ್ದು ಚಾನಲ್ದು ನೋಡ್ತಿದ್ದೆ, ಅವ್ರು ಎಷ್ಟು ಚೆನ್ನಾಗಿ ಮಾಡೋರೆ, ಏನೋ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಫಂಬಲ್ ಆಗಿರ್ಬೋದು, ಅವ್ರ ಎಮೋಷನ್ ಹೇಳಕ್ಕೆ ಟ್ರೈ ಮಾಡೋರೆ, ನೀವು ಎಕ್ಸೆಪ್ಟೇ ಮಾಡೋಕೆ ರೆಡಿ ಇಲ್ಲ, ವ್ಯೂಸೇ ಕೊಟ್ಟಿಲ್ಲ ನೋಡಿ. ಸೊ ನಾನು ಒಂದು ಸ್ವಲ್ಪ ಮಸಾಲೆ ಉದುರಿಸ್ಬಿಟ್ಟೆ ಮಾಡ್ತೀನಿ ರಿವ್ಯೂನ. ಸೊ ಆವಾಗ ನಿಮಗೂ ಒಂಚೂರು ಇಂಟ್ರೆಸ್ಟ್ ಬರುತ್ತೆ ನೋಡೋಕ್ಕೆ. ಏನು ಎಲ್ಲರೂ ಚೆನ್ನಾಗೈತೆ ಚೆನ್ನಾಗೈತೆ ಅಂತಲೇ ಹೇಳ್ತಿರ್ತಾರೆ, ನಾವು ಇನ್ನೇನು ಹೇಳ್ಬೋದು. ಅದು ನಾನು ಮಡಗಿದ್ದೀನಿ ರೆಡಿ ಮಾಡಿ, ಈ ವಿಡಿಯೋ ಫಸ್ಟ್ ಬಿಡೋಣ ಅಂದ್ಬಿಟ್ಟು ಬಿಡ್ತಾ ಇರೋದು. ಸೊ ಇದು ತುಂಬ ಇಂಪಾರ್ಟೆಂಟು. You I ಎಲ್ಲ I you ಬರುತ್ತೆ, ಹೋಗ್ಬಿಟ್ಟು ಹ್ಯಾಶ್ ಟ್ಯಾಗ್ ನಡ್ಸ್ರಿ, I you ಬೇಕು I you ಬೇಕು ಅಂತ. Because ಇದು ಬಂದ್ಬಿಟ್ಟು ಹೇಳಿದ್ರಲ್ಲ, ಈ ದಡ್ ನಿಜವಾದ ದಡ್ಡ ನನ್ನ ಮಕ್ಳು ಇರ್ತಾರಲ್ವ, ಬುದ್ಧಿವಂತರು, ಸಚ್ ಸೋಕಾಲ್ಡ್ ಬುದ್ಧಿವಂತರಿಗೋಸ್ಕರ ಮಾಡೋ ಪಿಕ್ಚರ್ ಅದು. ಆ ಪಿಕ್ಚರಲ್ಲಿ ಈ ಬುದ್ಧಿವಂತರಿಗೇನೆ ಬಗ್ಗಿಸ್ಕೊಂಡು ಹೊಡಿತಾರೆ ನೋಡ್ರಿ, ಅದು ಚೆನ್ನಾಗಿರ್ತದೆ ನೋಡೋಕ್ಕೆ. ಬುದ್ಧಿವಂತರಿಗೆ ಬಗ್ಗಿಸ್ಕೊಂಡು ಹೊಡೆಯೋ ಪಿಕ್ಚರೇ I you. U I ಬಂದ್ಬಿಟ್ಟು ದಡ್ಡ ನನ್ನ ಮಕ್ಳಿಗೆ, ಅದು ನಮಗೆ ತೋರ್ಸೋರೆ, ನಮ್ಗೆ ಅರ್ಥ ಆಗಿರೋರು ನಿಜವಾದ ದಡ್ಡ ನನ್ನ ಮಕ್ಳು, ಅದಕ್ಕೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್. ನೆಕ್ಸ್ಟ್ ಬರೋ I you ಪಿಕ್ಚರಲ್ಲಿ ಬುದ್ಧ ಬುದ್ಧಿವಂತರಿಗೆ ಅವ್ರಿಗೆ ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಇಕ್ತಾರೆ, ಇಕ್ಕಿಸ್ಕೊಳ್ಳಿ. ಸೊ ಇಷ್ಟೇ ಹೇಳ್ಬೇಕು ಅನ್ನಿಸ್ತಿತ್ತು. ನೆಕ್ಸ್ಟ್ ಈಗ ಸ್ಟೋರಿ ಕಂಟಿನ್ಯೂ ಮಾಡೋಣ, ನಿನ್ನೆ ಎಲ್ಲಿ ಬಿಟ್ಟಿದ್ವು ಅಲ್ಲಿಂದ. So ready, three two one. ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿರ್ಲಿಲ್ಲ ಏನಂತ, ದಟ್ ಸತ್ಯ ಎರಡು ಸತ್ಯ ಇದ್ದಾರೆ, ಆಮೇಲೆ ಒಬ್ಬ ಕಲ್ಕಿ ಇದ್ದಾನೆ. ಸೊ ಆ ಪೂರ್ತಿ ಪ್ರೊಸೆಸ್ ಇದೆಯಲ್ಲ, ಅದು ಅದೊಂದು ಸ್ವಲ್ಪ ನಿಮಗೆ ತುಂಬ ಇಲ್ಲಾಜಿಕಲ್ ಅನಿಸ್ಬೋದು. ಬಟ್ ಅದನ್ನು ನಾನು ಇನ್ನೊಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಅದಕ್ಕೆ ಸಪ್ರೇಟ್ ವಿಡಿಯೋನೇ ಮಾಡಬೇಕು. ನಾನು ಇದೇ ವಿಡಿಯೋ ಸ್ಟೋರಿ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡೋಕೆ ಹೋದರೆ ನಿಮ್ಗೆ ಅರ್ಥ ಆಗಲ್ಲ, ಅದಕ್ಕೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಅದು ಹೆಂಗೆ ಎರಡು ಸತ್ಯ ಆದರೆ ಮತ್ತು ಒಬ್ಬ ಕಲ್ಕಿ ಅವನೇನೋದನ್ನು ಅದು ನಿಮ್ಗೆ ಅರ್ಥ ಆಗಲ್ಲ, ಕನ್ಫ್ಯೂಷನ್ ಕ್ರಿಯೇಟ್. ಮೂರು ಜನ ಅವರ ಟೋಟಲು, ಅದು ನಿಮ್ಗೆ ಗೊತ್ತಾಗಲ್ಲ, ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಸಪ್ರೇಟಾಗಿ, ಆಯಿತಾ? ಅದು ಆಮೇಲೆ ಇನ್ನೊಂದೇನು ಗೊತ್ತಾ, ಹೀರೋಯಿನ್ ಫ್ರೆಂಡ್ ಏನಿರ್ತಾಳೆ ಗೊತ್ತಾ, ಅವಳು ಬಂದ್ಬಿಟ್ಟು ಧೈರ್ಯ, ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಅನ್ಸುತ್ತೆ, ಅವಳು ಬಂದ್ಬಿಟ್ಟು ಧೈರ್ಯ. ಅದಕ್ಕೆ ನೋಡಿ ಏನೇ ಮಾಡಬೇಕು ಅಂದ್ರೂ ಅವಳು ಓಪನ್ ಆಗಿ ಬಂದ್ಬಿಟ್ಟು ಹೇಳ್ತಾಳೆ, ಹೋಗೆ ಹೆದರ್ಕೋಬೇಡ ನಾನು ಇದೀನಿ, ಅವ್ನಿಗೆ ಪ್ರಪೋಸ್ ಮಾಡು ಅಂತ ತುಂಬ ಸರಿ ಹೇಳ್ತಾ ಇರ್ತಾಳೆ. ಬಟ್ ಇವನ್ ಬೇಕಾದ್ರೆ ಸತ್ಯ ಸಾಯ್ಬೇಕಾದ್ರೂ ಕೂಡ ಅವಳ ಜೊತೆನೇ ಹೋಗಿರ್ತಾಳೆ. ಸೊ ಅವಳ ಕ್ಯಾರೆಕ್ಟರ್ ಧೈರ್ಯ. ಸೊ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಮನ್ಸೊಳಗಡೆ ನಾವು ಏನಾರು ಕೆಲಸ ಮಾಡಬೇಕು ಅಂದ್ರೆ ಬಂಡ್ ಧೈರ್ಯ ಅಂತ ಹೇಳ್ತಿರ್ತಾರೆ ನೋಡಿ, ಏನಾರು ಮಾಡ್ಬಿಡೋಣ ಬರೋ ಅಂತ, ಅದು ಬಂಡ್ ಧೈರ್ಯ. ಸೊ ಅದು ಹೀರೋಯಿನ್ ಫ್ರೆಂಡು ಬಂಡ್ ಧೈರ್ಯ ಅಂತ. ಸ್ಟೋರಿ ಹೋಗ್ತಾರೋ ಪ್ರಕಾರ ವೀರ ಬ್ರಹ್ಮೇಂದ್ರ ಗುರುಜಿ ಏನಂತ ಹೇಳ್ತಾರೆ, ಸೋಕಾಲ್ಡ್ ಸತ್ಯವ್ರ ಫಾದರು ಹೇಳ್ತಿರ್ತಾರೆ ಏನಂತ ಜನಕ್ಕೆ, ನಾನು ಹೇಳಿದ್ದು ಯಾವುದು ಸುಳ್ಳಾಗಿಲ್ಲ, ಸುಳ್ಳಾಗೋದೂ ಇಲ್ಲ, ನಾನು ಹೇಳ್ತಾ ಇದ್ದೀನಿ ಇದೇ ನಡೆಯೋದು. ಬೇಕಾದ್ರೆ ಅದನ್ನು ಇನ್ನೊಂದು ಥಿಂಗ್ನ ಅಬ್ಸರ್ವ್ ಮಾಡಿ, ವೀರ ಬ್ರಹ್ಮೇಂದ್ರ ಗುರುಜಿ ಬ್ಲ್ಯಾಕ್ ಡ್ರೆಸ್ ಹಾಕೊಂಡಿರ್ತಾರೆ ಇದನ್ನ ಹೇಳ್ಬೇಕಾದ್ರೆ. ಸೊ ರೆಪ್ರೆಸೆಂಟೇಟಿಂಗ್ that ಅವ್ರು ಸುಳ್ಳು ಹೇಳ್ತವ್ರೆ ಅಂತ ಇಂಡೈರೆಕ್ಟ್ ಆಗಿ ಅವನು ಅವನು ಅವನೇ ಅನೌನ್ಸ್ ಮಾಡ್ಕೊಂಡಿರೋದು, ನಾನೇ ಕಲ್ಕಿ ಅಂತ ಹೇಳ್ಕೊಂಡಿದ್ದವನು, ಅವ್ನು ನಿಜವಾಗ್ಲೂ ಕಲ್ಕಿ ಅಲ್ಲ. ಹಾಗಾಗಿ ವೀರ ಬ್ರಹ್ಮೇಂದ್ರ ಸ್ವಾಮಿನೂ ಸರಿ ಗುರುಜಿನೂ ಕೂಡ ಸುಳ್ಳೇ ಹೇಳ್ತವ್ರೆ, because ಅವರು ಬ್ಲ್ಯಾಕ್ ಡ್ರೆಸ್ ಹಾಕೊಂಡವ್ರೆ. You I world ಅಲ್ಲಿ ಅಬ್ಸರ್ವ್ ಮಾಡಿ ಗೊತ್ತಾಗುತ್ತೆ, ಯಾರ್ಯಾರು ಬ್ಲ್ಯಾಕ್ ಡ್ರೆಸ್ ಹಾಕೊಂಡಿರ್ತಾರೆ, ಯಾರ್ಯಾರು ಬ್ಲ್ಯಾಕ್ ಶೇಡ್ ಜೊತೆ ಮಿಕ್ಸ್ ಆಗಿರ್ತಾರೆ, ಅವಾಗ ಗೊತ್ತಾಗ್ತಾ ಇರುತ್ತೆ ನಿಮ್ಗೆ. ಥಿಂಗ್ನ ಅಬ್ಸರ್ವ್ ಮಾಡಿ. ಅಗೇನ್ ಈವನ್ ನಮ್ಮ ರವಿಶಂಕರ್ ಅವ್ರ ಕ್ಯಾರೆಕ್ಟರ್ ಕೂಡ ಬ್ಲ್ಯಾಕ್ ಡ್ರೆಸ್ ಅಲ್ಲೇ ಕಾಣಿಸ್ಕೋತಾರೆ, ಅದೇ ರಾತ್ರಿ ಹೊತ್ತು ಅನೌನ್ಸ್ಮೆಂಟ್ ನಡೀತಾ ಇರ್ಬೇಕಾದ್ರೆ. So again foreshadowing that ಅವರು ಕೂಡ ನೆಗೆಟಿವಿಟಿ ಒಳಗಡೆ ಇಳಿದು ಬಿಟ್ಟವ್ರೆ ಅಂತ. ಬ್ಲ್ಯಾಕ್ನ ಏನ್ ಜೊತೆ ರೆಪ್ರೆಸೆಂಟೇಟ್ ಮಾಡ್ತಾರೆ, ನೆಗೆಟಿವಿಟಿ ಜೊತೆ ತಾನೆ. ಸೊ ಅದನ್ನ ಅಲ್ಲಿ ಪೋರ್ಟ್ರೇ ಮಾಡ್ತಾ ಇರೋದು ನೋಡಿ, ಎಷ್ಟು ಸಿಂಬಲೈಸೇಷನ್ ಆಗಿ ಐತೆ. ಇದು ನೀವು ಅರ್ಥನೇ ಮಾಡ್ಕೊಳ್ಳಲ್ಲ, ಅರ್ಥ ಮಾಡ್ಕೋಬೇಕು. ಏನ್ ಗುರು ನೀವೆಲ್ಲ ಏನ್ ತಿರ್ಗಾ ನೀವು ಇನ್ನೊಂದ್ಸರಿ ಅಬ್ಸರ್ವ್ ಮಾಡಿದ್ರೆ ಆ ಸೀನ್ನ ಏನಂತಾರೆ ಇವರು ಯಾರಪ್ಪ ಅವ್ರ ಹೆಸರೇನಪ್ಪ, ವೀರ ಬ್ರಹ್ಮೇಂದ್ರ ಗುರುಜಿ, ಕಲ್ಕಿ ಭಗವಾನೇ ಸತ್ಯ, ಸತ್ಯನೇ ಕಲ್ಕಿ ಭಗವಾನ್ ಅಂತ ಅಲ್ಲೇ ಮೆನ್ಷನ್ ಮಾಡ್ಬಿಟ್ಟವ್ರಲ್ಲ, ಇನ್ನೊಂದು ಕಲ್ಕಿ ಇಲ್ಲಿಂದ ಬಂದ್ಬಿಡ್ತಾನೆ. ಸೊ ಅವನು ಸುಳ್ಳು ಅಂತ ಅರ್ಥ ಆಯ್ತು, ಸತ್ಯನೇ ನಿಜವಾದ ಕಲ್ಕಿ. ಬಟ್ ಬಟ್ ನೀವು ಸುಳ್ಳನ್ನ ಕಲ್ಕಿ ಅಂತ ಒಪ್ಕೋತೀರಾ, ಅದನ್ನೇ ಅವರು ಏನಪ್ಪ you I ವರ್ಲ್ಡಲ್ಲೂ ಕೂಡ ತೋರಿಸಿರೋದು. ಏನು ಮಸ್ತಾಗಿ ತಲೆಗೆ ಹುಳ ಬಿಟ್ಟಂಗೈತಲ್ಲ ಕಾನ್ಸೆಪ್ಟು. ಅದಕ್ಕೆ ಹೇಳಿದ್ದು ಇದನ್ನ ಸುಮ್ಮನೆ ಒಂದ್ಸರಿ ಫಿಲಮ್ ಥರ ನೋಡಕ್ ಹೋದ್ರೆ ಏನು ಅರ್ಥ ಆಗಲ್ಲ. ಅದನ್ನ ಇಟ್ಕೊಂಡು ಅವಾಗ ಅವಾಗ ಒಂದೆರಡು ಎರಡು ಮೂರು ಸರಿ ನಾಲ್ಕೈದು ಸರಿ ನೋಡ್ತಾ ಇದ್ದಾಗ ಜನಕ್ಕೆ ತುಂಬ ತುಂಬ ಡೀಟೇಲಾಗಿ ಕಾಣಿಸುತ್ತೆ. ಸೊ ಅದನ್ನೇ ಹೇಳಿದ್ದು, ಇದು ಒನ್ ಟೈಮ್ ಥರ ಅಲ್ಲ, ಇದನ್ನ ನೀವು ತಿರ್ಗಾ ತಿರ್ಗಾ ಲೈಫಲ್ಲಿ ನೋಡ್ತಾ ಇದ್ದಾಗ ನೋಡ್ತಾ ಇದ್ದಾಗ ಬೇರೆ ಬೇರೆ ಥರ ಲೇಯರ್ಗಳು ಕಾಣಿಸುತ್ತೆ ಅಂತ ಹೇಳಿದ್ದು Upendra ಅವರು ಕೂಡ. ಅದಕ್ಕೆ ಹೇಳಿದ್ದು ತುಂಬ ಲಾಜಿಕಲ್ ಆಗಿ ಯೋಚನೆ ಮಾಡಬೇಕು, ಲಾಜಿಕ್ಕು ಮ್ಯಾಜಿಕ್ಕು ಎರಡು ಮಿಕ್ಸ್ ಆದ್ರೆ ಬರೋದೇ ಪರಮಾತ್ಮ ಅಂತ. ಸೊ ಸೊ ಅದಕ್ಕೆ ನಾನು ಹೇಳಿದ್ದು, ನಾನು ಅದಕ್ಕೆ ಹೇಳಿದ್ನಲ್ಲ ನಿನ್ನೆ ಕೂಡ ನಾನು ಇಲ್ಲ ಅಂತ ಹೇಳ್ದಾಗ್ಲೂ ಕೂಡ ಅದೇ ಫೀಲ್ ಆಗ್ತಿತ್ತು ನನಗೆ. ನನ್ಗದು ಒಳಗಡೆ ಅದೇ ಹೇಳ್ತಾರೆ ಅಂತರಾತ್ಮ ಒಪ್ಕೋತಾ ಇರ್ಲಿಲ್ಲ, ಇರ್ಬೋದೇನೋ ಇರ್ಬೋದೇನೋ, ನಮ್ಮ ನಮ್ಮ ಆಡಿಯನ್ಸು ತುಂಬ ದಡ್ಡ ನನ್ನ ಮಕ್ಕಳು ಗ್ಯಾರಂಟಿ ತಲೆ ಓಡಿಸಿರ್ತಾರೆ, ಇಷ್ಟು ತಲೆ ಓಡಿಸಿದ್ರೆ ಹಂಡ್ರೆಡ್ ಒನ್ ಪರ್ಸೆಂಟ್ ದಡ್ಡ ನನ್ನ ಮಕ್ಕಳೇ ಇರಬೇಕು, ಅದಕ್ಕೆ ನಾನು ದಡ್ಡ ಆಗ್ಬೇಕಲ್ವಾ. ನಾನು ನಿನ್ನೆ ಬುದ್ಧಿವಂತ ಆಗ್ಬಿಡ್ತಿದ್ದೆ ಒಂದು ಸೆಕೆಂಡು, ನಾನು ಈ ಈ ಥರ ಯೋಚನೆ ಮಾಡಿಲ್ಲ ಅಂದಿದ್ರೆ ದೇವರಣೆಗಳು ಬುದ್ಧಿವಂತ ಆಗ್ಬಿಡ್ತಿದ್ದೆ. ಈ ಥರ ಯೋಚನೆ ಮಾಡಿದ್ಕೆ ನಾನು ನಿಮ್ಮ ಜೊತೆ ದಡ್ಡ ಆಗಿ ಕೂತಿದ್ದೀನಿ. ಎಂಜಾಯ್ ಮಾಡಬೇಕು, ದಡ್ಡರ ಜೀವನನೇ ಮಜಾ. ಬುದ್ಧಿವಂತರು ಲೋಪರ್ ನನ್ನ ಮಕ್ಕಳು, ನಾವೆಲ್ಲ ದಡ್ರು ಮಜಾ ಎಂಜಾಯ್ ಮಾಡಬೇಕು. ಲೋಫರ್ ನನ್ನ ಮಕ್ಳ ಜೊತೆ ಸೇರಕ್ಕೆ ಹೋಗ್ಬಾರ್ದು. ಆ ಲೋಫರ್ ನನ್ನ ಮಕ್ಳು ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಇಕ್ಬಿಡ್ಬೇಕು, ಅರ್ಥ ಆಯ್ತಲ್ಲ? ಅದು ನೆಕ್ಸ್ಟ್ ಬರುತ್ತಲ್ಲ I U ಅಲ್ಲಿ, ನಾನು ಕಾಯ್ತಾ ಇದ್ದೀನಿ I U ಅಲ್ಲಿ ಯಾವ ಥರ ಲೋಫರ್ ನನ್ನ ಮಕ್ಳನ್ನ ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಇಕ್ತಾರೆ, ಬುದ್ಧಿವಂತರಿಗೆ ಹೆಂಗ್ ಬಗ್ಗಿಸ್ಕೊಂಡು ಇಕ್ತಾರೆ ಅಂತ ನೋಡ್ಬೇಕು ನಾನು. ನೋಡೋಣ ನೋಡೋಣ. ಇವನ್ ಅವಾಗಲೂ ಕೂಡ ಏನು ಹೀರೋಯಿನ್ ನೋಡಿ ತುಂಬ ಎಕ್ಸೈಟ್ ಆಗಿರ್ತಾಳೆ ಅಲ್ಲಿ character, because it shows that she's a emotion. ನಮ್ಮ ಅನ್ ನಮ್ಮ ಆತ್ಮ ನಮ್ಮಂತಾರೆ ನಮ್ಮ ಫೀಲಿಂಗ್ಸು ಅಂತ ಅವಳು ಫೀಲ್ ಮಾಡ್ತಿರ್ತಾರೆ. ಓವರ್ ಎಕ್ಸೈಟ್ಮೆಂಟ್, ಓ ನಮ್ಮ ಹಾರ್ಟು ಕೂಡ ನಮ್ಗೆ ಏನೋ ಖುಷಿ ಡಗ್ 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 ಅಂತ ಹೊಡ್ಕೊತಾ ಇರ್ತದೆ, ಬೇಜಾರಾದ ಅದೇ ಸ್ಲೋ ಆಗಿ ಡಗ್ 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 ಅಂತ ಹೊಡ್ಕೊತಾ ಇರುತ್ತೆ. ಸೊ ಪೋರ್ಟ್ರೇಯಿಂಗ್ that ನಮ್ಮ ಅವಳು ನಮ್ಮ ಮನಸ್ಸು ಅನ್ನೋದ ಇಂಡೈರೆಕ್ಟ್ ಆಗಿ ತೋರಿಸ್ತಾ ಇರೋದು. ನೀವು ಇದನ್ನೆಲ್ಲ ಚಿಕ್ಕ ಚಿಕ್ಕ ಡೀಟೇಲ್ ಇವನ್ನೆಲ್ಲ ನೋಡಬೇಕು. ಇನ್ನೂ ನಂತರ ಫೋರ್ ಕೆ ಬಂದಾಗ ಇನ್ನೂ ಏನೇನಾಯ್ತು ಅವೆಲ್ಲ ತೋರ್ಸ್ಕೊಂಡು ಕೂತ್ಕೊಬಿಡ್ತೀನಿ, ಆಮೇಲೆ ಜನ ನನಗೆ ಬೈತಾರೆ ಅಂತ. ಏನಿಲ್ಲ, ಬಟ್ ಇದು ಮಜಾ ಅಲ್ವಾ, ಅದೇ ತಾನೇ ಥ್ರಿಲ್ಲು. ಒಂದು ಥಿಂಗ್ನ ಅಬ್ಸರ್ವ್ ಮಾಡಿ, ಈ ಏನಪ್ಪ ಅದು ಸಾಧು ಕೋಕಿಲ ಅವ್ರ ಕ್ಯಾರೆಕ್ಟ್ರು ಈ ಕಲ್ಕಿ ಭಗವಾನ್ದು ಎಂಟ್ರಿ ಸೀನ್ ಇರುತ್ತೆ ಗೊತ್ತಾ, ನಾನು ಕುದುರೆ ಮೇಲೆ ಕುತ್ಕೊಂಡ್ಬರೋದು, ಎಲ್ಲರೂ ಜನಕ್ಕೆ ದರ್ಶನ ಕೊಡ್ತಾ ಇದೀನಿ ಅಂತ. ಆ ಟೈಮಲ್ಲಿ ಸಾಧು ಕೋಕಿಲ ಅವ್ರ ಫೇಸು ಫಸ್ಟ್ ಟೈಮ್ ಯಾವಾಗ ನಗ್ ನಗ್ತಾ ಇರೋ ಫೇಸು ಸಪ್ಪೆ ಆಗ್ಬಿಡುತ್ತೆ, because ಶಾಕಲ್ಲಿ ಇರ್ತಾರೆ, ಇದೇನಿದು ಹಿಂಗಾಗ್ಬಿಡ್ತಲ್ಲ ಅಂತ. ಸೊ ಇದನ್ನ ಪೋರ್ಟ್ರೇ ಮಾಡ್ತಾ ಇರೋದವ್ರು ಏನಂತ, ಎಂತೆಂಥವ್ರಿಗೂ ಬೇಕಾದ್ರೆ ಸುಳ್ಳಿಂದ ಚೆನ್ನಾಗಿ ಯಾಮರ್ಸ್ಬೋದು ಅಂತ. ಸೊ ಚೆನ್ನಾಗಿ ಎಲ್ಲ ನಗ್ತಾ ಇರೋ ಜನ ಒಂದೇ ಸರಿಗೆ ಸಪ್ಪೆ ಆಗ್ಬಿಡ್ತಾರೆ ಅಂತ ಇಂಡೈರೆಕ್ಟಾಗಿ ತೋರಿಸ್ತಾ ಇರೋದು. ನೋಡಿ ಹೆಂಗೈತೆ ಇದನ್ನೆಲ್ಲ ಚಿಕ್ಕ ಚಿಕ್ಕ ಸಿಂಬಲೈಸೇಷನ್ ಅವು. ಇಲ್ಲೊಂದು ಥಿಂಗ್ನ ಅಬ್ಸರ್ವ್ ಮಾಡಿದ್ರಾ, ಅವ್ರ ಹೆಸರೇನಪ್ಪ ಅವ್ರದ್ದು ಬಾಯಲೈತೆ ಬರ್ತಾನೆ ಅಲ್ಲ, ನಮ್ದು ಸೋ ಕಾಲ್ಡ್ ಅವ್ರ ಹೆಸರೇನವ್ರದ್ದು ಬಾಯಲ್ಲೇ ಬರ್ತಿಲ್ವಲ್ಲ ಅವ್ರ ಹೆಸರು, ಗುರುಪ್ರಸಾದ್ ಅವ್ರ ಕ್ಯಾರೆಕ್ಟರ್ ಏನಿದೆ ಗೊತ್ತಾ, ಅವರು ಚೈಲ್ಡ್ ಮೊಲೆಸ್ಟರ್ ಆಕ್ಚುಲಿ ಹೇಳ್ಬೇಕು ಅಂದ್ರೆ. ಅದನ್ನ ಕನ್ಫರ್ಮ್ ಮಾಡೋಕ್ಕೆ ಲಾಸ್ಟ್ ಎಂಡಿಂಗಲ್ಲಿ ಗೊತ್ತಾಗುತ್ತೆ, ತಿಗ ನೋಡ್ತಿರ್ತಾರೆ ನೋಡಿ, ಏ ಇವನಬ್ಬ ನನ್ಗೆ ಫೋನ್ ಮಾಡ್ಕೊಂಡು ಈ ಟೈಮಲ್ಲಿ. ಸರಿ, ಗುರುಪ್ರಸಾದ್ ಅವ್ರ ಕ್ಯಾರೆಕ್ಟ್ರು ಚೈಲ್ಡ್ ಮೊಲೆಸ್ಟರು. ಅದನ್ನ ಯಾ ಹೆಂಗ್ ಕನ್ಫರ್ಮ್ ಮಾಡ್ತಾರೆ ಅಂದ್ರೆ ಲಾಸ್ಟ್ ಎಂಡಿಂಗಲ್ಲಿ ಇವರು ಊರೆಲ್ಲ ಸ ಹೋಗಿ ಇವರೆಲ್ಲ ಏನಪ್ಪ ಅದು ಅಂಡರ್ವೇರ್ ಇಲ್ಲದೆ ಬರೀ ಮಾಸ್ಕೆಲ್ಲ ಅಂಡರ್ವೇರ್ ಮಾಡ್ಕೊಂಡು ಓಡಾಡ್ತಿರ್ತಾರೆ ಗೊತ್ತಾ. ಆ ಟೈಮಲ್ಲಿ ಎಲ್ಲಾರು ತಿಕ್ಕ ನೋಡ್ಬಿಟ್ಟು ಮೂಸ್ತಿರ್ತಾರೆ. ಫಸ್ಟು ಮೂಸ್ತಾರೆ, ಫಸ್ಟ್ ಮಜಾ ತಗೋತಾರೆ, ಆಮೇಲೆ ತೂ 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 ಅಂದ್ಬಿಟ್ಟು ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಯಾಮರ್ಸಕ್ಕೆ ಟ್ರೈ ಮಾಡ್ತಾರೆ. ಅದನ್ನ ನೀವು ಅಬ್ಸರ್ವ್ ಮಾಡಬೇಕು, ತುಂಬಾ ಇಂಪಾರ್ಟೆಂಟ್ ಒಬ್ರು. ಯಾಕೆ ಅಂತಂದ್ರೆ ಅವ್ರ ಕ್ಯಾರೆಕ್ಟರ್ ಇರೋದೇ ಹಂಗೆ. ಅದಕ್ಕೆ ಇಲ್ಲಿ ಕಲ್ಕಿ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ತಾನೆ, ಎಲ್ಲ ತಪ್ಪು ನಡೀತೈತೆ, ಗೊತ್ತಿದ್ದು ತಪ್ಪು ನಡೀತೈತೆ. ಅವಾಗ ಮಕ ಇವರು ಗುರುಪ್ರಸಾದ್ ಹಂಗೆ ಸಪ್ಪಗೆ ಆಗ್ಬಿಡುತ್ತೆ. Because indirectly showing what, ಎಲ್ಲಾರ್ಗು ಬುದ್ಧಿ ಹೇಳೋನೆ ಬೇರೆಯವ್ರಿಗೆ ಬಗ್ಗಿಸ್ಕೊಂಡು ಇಕ್ತವನೆ ಅಂತ ಇಂಡೈರೆಕ್ಟ್ ಆಗಿ ತೋರಿಸ್ತಾ ಇರೋದು. ಹೆಂಗೈತೆ ನೋಡಿ ಸಿಂಬಲೈಸೇಷನ್. ಅದು ಸುಮ್ಮನೆ ಕ್ಯಾರೆಕ್ಟರ್, ರಿಯಲ್ ಲೈಫಲ್ಲಿ ಮಾಡ್ತಾರೋ ಇರೋ ನನಗೆ ಗೊತ್ತಿಲ್ಲ, ಬಟ್ ಆ ಪಿಕ್ಚರಲ್ಲೇ ಆ ಥರ ತೋರಿಸಿರೋದು ಅವ್ರದ್ದು ಸ್ಪೆಸಿಫಿಕ್ ಆಗಿ ಆ ಕ್ಯಾರೆಕ್ಟರ್ನ ಆ ಥರ. ಥಿಂಗ್ನ ಅಬ್ಸರ್ವ್ ಮಾಡಿದ್ರ ಕಲ್ಕಿ ಯಾವಾಗ್ಲೂ ಗು ಏನಪ್ಪ ಅದು ನಮ್ಮ ರವಿಶಂಕರ್ ಹತ್ರ ಹೋದಾಗ ಅವ್ರ ಹತ್ರ ಇನ್ನೇನು ಅವ್ರ ಕಾಲಿಗೆ ಬೀಳ್ಬೇಕು, ಇವ್ರು ಎಸ್ಕೇಪ್ ಆಗ್ಬಿಡ್ತಾರೆ ಅಲ್ಲಿಂದ. ಯಾಕೆ ಅಂತ ಅಂದ್ರೆ ಎಸ್ಪೆಷಲಿ ಇಂಥ ನನ್ನ ಮಕ್ಕಳೇ ಕಾಲು ಎಳೆಯೋ ಕೆಲಸ ಮಾಡೋದು, ಅದಕ್ಕೆ ಅವರು ಅವ್ರಿಗೆ ಕಾಲು ಮುಟ್ಸ್ಕೊಳಕ್ಕಿಂತಾನೆ ಮುಂಚೆನೆ ಎಸ್ಕೇಪು. Because ಕಲ್ಕಿ ಕ್ಯಾರೆಕ್ಟರ್ ಚೆನ್ನಾಗಿ ಗೊತ್ತು, ಕಳ್ಳನ ಮಗ ನನ್ನ ಕಾಲು ಎಳಿತಾನೆ ಬೇಕಿದ್ರೆ ನನ್ನೇ ಉದುರಿಸ್ಬಿಟ್ಟು ನನ್ನ ಮೇಲೆ ಕುತ್ಕೊಳಕ್ ಬರ್ತಾನೆ ಅಂತ ದರಿದ್ರ ನನ್ನ ಮಗ ಅವನು, ಅದಕ್ಕೆ ಇವನಿಗೆ ನಾನು ಚಾನ್ಸೇ ಕೊಡಲ್ಲ ಮುಟ್ಟಕ್ಕೆ ಅಂತ. ಅವ್ನು ಮುಟ್ಟಕ್ಕೆ ಮುಂಚೆನೆ ಪುಸ್ತಕ ಅಂತ ಆರೋಯ್ತಾನೆ. ಬಟ್ ಅದು ಒಂದು. ಇನ್ನೊಂದು ಏನಂದ್ರೆ ಇಂಡೈರೆಕ್ಟ್ ಆಗಿ ಸಿಂಬಲೈಸೇಷನ್. ಈಗ ಕಲ್ಕಿ ಕ್ಯಾರೆಕ್ಟರ್ ಏನಿದೆ ಅದು ನೆಗೆಟಿವಿಟಿ. ಈಗ ಅತಿ ಆಸೆ ಮತ್ತೆ ನೆಗೆಟಿವಿಟಿ ಸೇರ್ಬಿಟ್ರೆ ಏನೇನೆಲ್ಲ ಮಾಡುತ್ತೆ. ಸೊ ಅತಿ ಆಸೆ ಯಾವಾಗ ಬರೋದು, ನಂಗೆ ಏನೋ ಬೇಕು ಅಂದಾಗ ನಾವು ನೆಗೆಟಿವಿಟಿ ಅಂದ್ರೆ ತಪ್ಪು ದಾರಿ ಹಿಡ್ಕೋತೀವಿ. ಏನಪ್ಪ ಅದು ಕಲ್ಕಿ ತಪ್ಪು ದಾರಿ, ರವಿಶಂಕರ್ ಅವರು ಅತಿ ಆಸೆ. ತಪ್ಪು ದಾರಿ ಯಾವಾಗ ಅತಿ ಆಸೆ ಮೇಲೆ ಆಸೆ ತಪ್ಪು ದಾರಿ ಅಂತೀನಿ. ರವಿಶಂಕರ್ ಅವರು ಅತಿ ಆಸೆ, ಅತಿ ಆಸೆ ಯಾವಾಗ ತಪ್ಪು ದಾರಿ ಮೇಲೆ ಕಾಲಿಡುತ್ತೋ ಅವಾಗ ಇದು ತಪ್ಪೇ ಮಾಡಿಸ್ಕೊಂಡು ಹೋಗುತ್ತೆ. ಅದನ್ನೇ ಮಾಡಿಸ್ತಾ ಇದ್ದಿದ್ದು ಇಲ್ಲಿ. ಸೊ ಅದನ್ನೇ ಇಂಡೈರೆಕ್ಟ್ ಆಗಿ ಫೋರ್ ಶೇಡ್ ಮಾಡ್ತಿದ್ದು. ಮತ್ತೆ ಇನ್ನೊಂದೇನಾದ್ರು ಕಾಲಿಗೆ ಬೀಳ್ತಾ ಇರ್ಬೇಕಾದ್ರೆ ಎಸ್ಕೇಪ್ ಆಗೋದು ಏನಕ್ಕೆ ಅಂದ್ರೆ ನನ್ನ ಕಾಲು ಎಳಿತಾನೆ ಇವನು ಅಂತ ಇಂಡೈರೆಕ್ಟ್ ಆಗಿ ಪೋರ್ಟ್ರೇ ಮಾಡ್ತಾ ಇರೋದು. ಯಾವತ್ತು ಯಾರು ಕಾಲಿಗೆ ಬೀಳ್ತಾರೆ ಡ್ರಾಮಾ ಮಾಡ್ತಾರೆ ನೋಡಿ, ಅಂಥವ್ರನ್ನ ನಂಬಕ್ ಹೋಗ್ಬಿಡಿ. ಬರೀ ನಿಮ್ ಕಾಲು ಎಳೆಯೋಕ್ಕೋಸ್ಕರನೇ ಕಾಲಿಗೆ ಬೀಳೋದು. ಅರ್ಥ ಮಾಡ್ಕೋಬೇಕು ಇವನ್ನೆಲ್ಲ ಸೈಕಾಲಜಿ ಸೈಕಾಲಜಿ. ಏನ್ ಇವರು ಅತ್ಯಾಸೆ ಆಗಿರೋದ್ರಿಂದ ಸೆಂಟ್ರಲ್ ಸಾಮ್ರಾಟ್ ಅಂದ್ರೆ ಸೆಂಟ್ರಲ್ ಅದೇ ಹೇಳದ್ನಲ್ಲ, ಪ್ರೈಮ್ ಮಿನಿಸ್ಟರ್ ಮಾಡ್ತೀನಿ, ಆಸೆ ಹಂಗೆ ಬರೋದು ಎಲ್ಲಾರ್ಗು. ಪ್ರೈಮ್ ಮಿನಿಸ್ಟರ್ ಆಗ್ಬೇಕು ಅಂತ. ಸಿ ಎಂ ಆಗಿರೋ ನೆಕ್ಸ್ಟ್ ಟಾರ್ಗೆಟ್ ಏನು, ಪ್ರೈಮ್ ಮಿನಿಸ್ಟರ್ ಆಗ್ಬೇಕು ಅಂತ. ಪ್ರೈಮ್ ಮಿನಿಸ್ಟರ್ ಮಾಡ್ಬೇಕು ಅಂದ್ರೆ ದುಡ್ಡು ಬೇಕು. ದುಡ್ಡು ಎಲ್ಲಿಂದ ಬರುತ್ತೆ? ಅವ್ರ ಅಪ್ಪನ ಮನೆ ಮೇಲ್ಗಡೆಯಿಂದ ಬೆಳೆಸ್ತವ್ರ, ಕಿತ್ಕೊಂಡ್ ಕಿತ್ಕೊಂಡ್ ಕೊಟ್ಬಿಡಕ್ಕೆ ಆಡ್ದಾರಿನೇ ಹಿಡಿಬೇಕು. ಅವಾಗ ಅದಕ್ಕೆ ಅವನು ಕಲ್ಕಿ ಜೊತೆ ಕೈ ಜೋಡಿಸ್ತಾನೆ. ಬರೀ ಕೆಟ್ಟದಾರಿಲಿ ಸೆಂಟ್ರಲ್ ಸಾಮ್ರಾಟ್ ಮಾಡ್ತೀನಿ ಅಂತ ಹೋದವನು ಅವನ್ನೇ ಇವನ್ನೇ ಬಗ್ಗಿಸ್ಬಿಟ್ಟು ಇಕ್ಬಿಟ್ಟು ನನ್ನ ಮಗನೇ ಹೋಗ ಆಚೆಗೆ ಅಂತ ಇವನ್ನೇ ಓಡಿಸ್ತಾನೆ. ಇದು ನೀವು ಅರ್ಥ ಮಾಡ್ಕೋಬೇಕು ಯಾವ ತರ ಜನ ಮ್ಯಾನಿಪುಲೇಟಿವ್ ಆಗಿರ್ತಾರೆ. ನಿಮ್ಗೆ ನಾ ಕೆಲಸ ಮಾಡಿಸ್ಕೊತೀನಿ ಅಂತ ಹತ್ರಕ್ಕೆ ಸೇರ್ಕೊಂಡು ನಿಮ್ಗೆ ಇಕ್ಬಿಟ್ಟು ಹೊಂಟೋಯ್ತಾರೆ ಅಂತ. ಒಂದ್ ಥಿಂಗ್ನ ಅಬ್ಸರ್ವ್ ಮಾಡಿ, ಈ ಸೀನ್ ನಡೀತಾ ಇರ್ಬೇಕಾದ್ರೆ ನಾನು ಅಬ್ಸರ್ವ್ ಮಾಡ್ದಂಗೆ ಆ ಸ್ಟೇರ್ ಕೇಸ್ ಇರುತ್ತೆ ನೋಡಿ, ಸ್ಟೇರ್ ಕೇಸು ಆ ಮೆಟ್ಲು, ಅದು ಕರೆಕ್ಟಾಗಿ ತಿಮ್ಮಪ್ಪನ ನಾಮ ಇದ್ದಂಗೆ ಇರುತ್ತೆ. ಸಿಂಬಲೈಸಿಂಗ್ that ಮೂರ್ ನಾಮ ಈ ನನ್ನ ಮಗನ್ ಗ್ಯಾರಂಟಿ ಬೀಳ್ತದೆ ಅಂತ. ನೋಡಿ ಹೆಂಗೆ ಫೋರ್ ಶ್ಯಾಡೋ ಅಂತಾರಲ್ಲ, ಇದು ಸಿಂಬಲೈಸೇಷನ್ ಆಗಿ ಇದು ತಾನೇ ಮಸ್ತಾಗಿರೋದು. ಸೀನ್ ಬರುತ್ತೆ ದಟ್ ಉಪ್ ಎರಡು ಒಬ್ಬ ಅಲ್ಲ ಇಬ್ರು Upendra ಗುಳವ್ರೆ ಅಂತ. ಅದು ಏನಕ್ಕೆ ಅನ್ನೋದನ್ನ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೀನಿ, ಅದ್ರಲ್ಲಿ ನಿಮಗೆ ಗೊತ್ತಾಗುತ್ತೆ. Because ಅದು ತುಂಬ ಕಾಂಪ್ಲಿಕೇಟೆಡ್ ಸಬ್ಜೆಕ್ಟ್. ಅದು ಅದು ನಿಮ್ಮ ತಲೆ ಒಳಗೆ ಎಳೆದ್ಬಿಟ್ಟು ಎಳಿಬೇಕು. ಅವಾಗ ನೀವು ಏನು ಗುರು ಹೇಳ್ತಾವ, ನಿಮ್ಗೇನು ತಿಕ್ಕಿ ಕ್ಲಿಡ್ದೈತಾ ಅಂತ ಹೇಳ್ತೀರಾ. ಸೊ ಅದು ಸ್ವಲ್ಪ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಅದು ಇನ್ನೂ ಫುಟೇಜ್ ಇದ್ರೆ ಇನ್ನೂ ಸಖತ್ತಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು. ಬಟ್ ಫುಟೇಜ್ ಬಂದೇ ಇರೋದ್ರಿಂದ ನಾವು ಹಂಗೆ ಎಕ್ಸ್ಪ್ಲೇನ್ ಮಾಡ್ಬೇಕು, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಏನು ಗೊತ್ತಾ, ಅಣ್ಣ ತಮ್ಮ ಅಂತ ಯಾಕೆ ಸಿಂಬಲೈಸ್ ಆಗಿ ತೋರಿಸ್ತಾರೆ ಅಂದ್ರೆ, ಒಳ್ಳೇದ್ರ ಜೊತೆ ಕೆಟ್ಟದ್ದು ಬರುತ್ತೆ, ಕೆಟ್ಟದ್ರ ಜೊತೆ ಒಳ್ಳೇದು ಬರುತ್ತೆ. ಅದನ್ನ ಯಾವತ್ತಿದ್ರು ತಲೆ ಇಟ್ಕೋಬೇಕು. ರೈಟ್ ಇದ್ರೆ ರಾಂಗು ಬರುತ್ತೆ, ದೆವ್ವ ಇದ್ರೆ ದೇವ್ರು ಬರ್ತಾನೆ. ಸೊ ಎರಡು ಅಣ್ಣ ತಮ್ಮ ಇದ್ದಂಗೆ, ಧರ್ಮ ಅಂದ್ರೆ ಅಧರ್ಮನೂ ಬರುತ್ತೆ. ಸೊ ಇವರಿಬ್ರು ಎಲ್ಲ ಕೂಡ ಹಿಂಗಂದ್ರೆ ಯಾಂಗು ಹೇಳಿದ್ರಲ್ಲ, ಕೆಟ್ಟದು ವೈಟ್ ಅಂಡ್ ಬ್ಲ್ಯಾಕ್ ಎರಡು ಒಟ್ಟಿಗೆ ರೆಪ್ರೆಸೆಂಟೇಟಿವ್, ಎರಡು ಒಟ್ಟಿಗೆ ಬಂದಿದ್ದು. ಸೊ ನೋ ಮ್ಯಾಟರ್ what, ಹಿಂದೆ ಮುಂದೆ ಇದ್ರೂ ಯಾವಾಗ್ಲೂ ಎರಡು ಇದ್ದೇ ಇರುತ್ತೆ. ಅದನ್ನ ಸಿಂಬಲೈಸ್ ಆಗಿ ತೋರ್ಸೋದಕ್ಕೋಸ್ಕರನೇ ಅಣ್ಣ ತಮ್ಮ ಅಂತ ಹೇಳಿ ರೆಪ್ರೆಸೆಂಟೇಟ್ ಮಾಡಿ ತೋರಿಸ್ತಾ ಇರೋದು. ಪ್ರಕೃತಿನೇ ರಿಯಾಲಿಟಿಲಿ ನಮ್ಮ ತಾಯಿ. ಅಂದ್ರೆ ದೇವ್ರನ್ನ ಪೂಜೆ ಮಾಡ್ಬೇಕು ಅಂದ್ರೆ ಪ್ರಕೃತಿನೇ ನಿಜವಾದ ದೇವ್ರು ಹೇಳ್ಬೇಕು ಅಂದ್ರೆ. ಅದನ್ನ ನಾವು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಅದ್ರ ಮೇಲೆ ವಿಕೋಪ ಆಗೇ ಆಗುತ್ತೆ. ಅದೇ ತಾನೇ ನಮ್ಮನ್ನೆಲ್ಲ ನಾಶ ಮಾಡೋದು. ಸೊ ಅವಳನ್ನ ಎಷ್ಟು ಚೆನ್ನಾಗಿ ಇಟ್ಕೋತೀವೋ ನಾವು ಅಷ್ಟೇ ಚೆನ್ನಾಗಿರ್ತೀವಿ. ಅದನ್ನ ಇಲ್ಲಿ ಸಿಂಬಲೈಸ್ ಆಗಿ ಇಂಡೈರೆಕ್ಟ್ ಆಗಿ ತೋರಿಸ್ತಾ ಇರೋದು. ಈ ನನ್ನ ಮಕ್ಕಳು ನಮ್ಮ ಸ್ವಾರ್ಥಕ್ಕೋಸ್ಕರ, ನಿಮ್ ಒಂದ್ ನಿಮ್ ಸ್ವಾರ್ಥಕ್ಕೋಸ್ಕರ ನಾಲ್ಕು ದುಡ್ಡು ಮಾಡ್ಬಿಟ್ಟು ನಾಲ್ಕು ಕಾರ್ ತಗೊಂಡು ನಾಲ್ಕು ಮನೆ ಕಟ್ಸಿ ಎಂಜಾಯ್ ಮಾಡೋಕೆ, ಹುಡುಗಿರ್ ಮೇಲೆ ದುಡ್ಡು ಉಡಾಯಿಸೋಕ್ಕೆ, ಎಣ್ಣೆ ಹೊಡಿಯೋಕ್ಕೆ, ಸಿಗರೇಟ್ ಸೇದೋಕ್ಕೆ, ಗಾಂಜಾ ಸೇದೋಕ್ಕೆ, ಡ್ರಗ್ಸ್ ತಗೊಳಕ್ಕೋಸ್ಕರ ನೀವು ಮಾಡ್ತೀರಾ ಸಂಪಾದನೆ, ಅದನ್ನ ಮಾಡೋದಕ್ಕೋಸ್ಕರ ನೀವು ಪ್ರಕೃತಿನ ಹಾಳು ಮಾಡ್ತಿದ್ದೀರಾ ಅಂತ ಇಂಡೈರೆಕ್ಟ್ ಆಗಿ ಪೋರ್ಟ್ರೇ ಮಾಡ್ತಾ ಇರೋದು. ಅದು ಒಂದೇ ಒಂದ್ ಸೆಕೆಂಡ್ ಕಿಕ್ಗೋಸ್ಕರ ಇಷ್ಟೊಂದೆಲ್ಲ ರಾಂಗ್ ಆಗ್ತೈತೆ, ಅದು ಅರ್ಥ ಆಗ್ತಾ ಇಲ್ವಾ ನಿಮ್ಗೆ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇರೋದು ಅವ್ರು. ಏನು ಆ ಹೊಟ್ಟೆ ಮೇಲ್ಗಡೆ ಎರಡು ಸಿಂಬಲ್ ನ ತೋರಿಸ್ತಾ ಇರೋದು ಇಂಡೈರೆಕ್ಟ್ ಆಗಿ ಏನಂತಂದ್ರೆ, ಪ್ರಕೃತಿ ಪ್ರಕೃತಿ ಒಂದು ಪರ್ಟಿಕ್ಯುಲರ್ ಪರ್ಸನ್ ಅಲ್ಲ, it's a whole thing, entire planet. ಪ್ರಕೃತಿ ಅನ್ನೋದು ಪೂರ್ತಿ ಒಂದು ಪ್ಲಾನೆಟ್. ಆ ಪ್ಲಾನೆಟ್ ಒಳಗಡೆ ಇರೋದ್ರಿಂದ ಕೆಟ್ಟದು ಒಳ್ಳೇದು ಅನ್ನೋದು ನಾವೇ, ನಾವುಗಳೇ, ನಾವು ಮನುಷ್ಯರು. ಮನುಷ್ಯರಿಗೆ ತಾಯಿ ಜನ್ಮ ಕೊಟ್ಲು. ಈ ಮನುಷ್ಯರು ಏನ್ ಮಾಡೋರು, ಮನುಷ್ಯರಲ್ಲಿ ಎರಡು ತರ ಏನಪ್ಪ ಅಂದ್ರೆ ಪರ್ಸನಾಲಿಟಿ ಇರುತ್ತೆ, ಒಂದು ಗುಡ್ಡು ಒಂದು ಬ್ಯಾಡು. ಅದನ್ನ ಯಾವ ತರ ಯೂಸ್ ಮಾಡ್ಕೋತೀರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಮರ್ತೇ ಹೋಯ್ತೀವಿ ನಮ್ಮಲ್ಲೂ ಕೂಡ ಒಳ್ಳೆವ್ನು ಅವನೇ ಅಂತ. ನಾವು ಬರೀ ಕೆಟ್ಟದನ್ನೇ ಯಾವಾಗಲೂ ಎಕ್ಸೆಪ್ಟ್ ಮಾಡ್ತೀವಲ್ಲ. ಜನಕ್ಕೂ ಕೆಟ್ಟದ್ದೇ ಬೇಕು, ಲೋಪರ್ ಲಫಂಗ ಚಪ್ಪರು ಅವನ ಅಮ್ಮನ್ ಇವ್ರ ಅಮ್ಮನು, ಜನಕ್ಕೆ ಇದೇ ಇಷ್ಟ ಆಗೋದು. ಅದಕ್ಕೆ ನಾವು ಅದನ್ನೇ ಹೇಳ್ಕೊಂಡು ಹೋಯ್ತಿರ್ತೀವಿ. ನಾವು ಮರ್ತೇ ಹೋಯ್ತೀವಿ ಒಳಗಡೆ ನಮ್ಮಲ್ಲಿರೂ ಕೂಡ ಒಬ್ಬ ಒಳ್ಳೆವ್ನು ಅವನೇ ಅಂತ, ಒಳ್ಳೇದ್ ಮಾಡ್ಬೇಕು ಅಂತ. ಬಟ್ ಮಾಡಲ್ಲ ನಾವು, because ಇದ್ರಲ್ಲಿ ಕಿಕ್ ಸಿಗುತ್ತೆ, ದುಡ್ಡು ಸಿಗುತ್ತೆ, ಇದ್ರಲ್ಲಿ ಏನ್ ಸಿಗುತ್ತೆ ಒಳ್ಳೇದ್ ಮಾಡಿದ್ರೆ ಅಂತ. ಏನ್ ಇನ್ನೊಂದು ಥಿಂಗ್ನ ಸಿಂಬಲೈಸ್ ಆಗಿ ಹೇಳ್ತವ್ರೆ. ಶಾಸ್ತ್ರಿ ಅವ್ರ ಮಗು ಅಂದ್ರೆ ಫಸ್ಟ್ ಸತ್ಯ ಹುಟ್ಟಿದ ತಕ್ಷಣ ಮಗು ಎತ್ಕೊಂಡು ಹೊಂಟೋಗ್ಬಿಡ್ತಾರೆ. ಕೆಟ್ಟದ್ ಕೇಳ್ಸಲ್ಲ. ನೀವು ಒಳ್ಳೇದನ್ನೇ ಯಾವಾಗ್ಲೂ ಅಬ್ಸರ್ವ್ ಮಾಡ್ತಿದ್ರೆ ಕೆಟ್ಟದನ್ನೋದು ಐತೆ ಅನ್ನೋದೇ ನಿಮ್ಗೆ ಗೊತ್ತಾಗಲ್ಲ, ನೀವು ಮರ್ತೇ ಹೋಗ್ಬಿಡ್ತೀರ. ಅದನ್ನ ಇಂಡೈರೆಕ್ಟ್ ಆಗಿ ಸಿಂಬಲೈಸ್ ಆಗಿ ಹೇಳ್ತಾ ಇರೋದು. ಏನು ಅವ್ರು ಅದನ್ನ ನೋಡ್ಲೇ ಇಲ್ಲ. ಬಟ್ ಅದೇ ಒಬ್ಬ ಆ ಏನಪ್ಪ ಅದು ಅಫ್ಘಾನಿ ಗಂಡಂಗೆ ಅಮೆರಿಕ ಮತ್ತೆ ರಷ್ಯನ್ ಹೆಂಡತಿದಿರ್ತಾರೆ, ಅವ್ರಿಗೆ ಕೇಳಿಸುತ್ತೆ. ಯಾಕೆಂದ್ರೆ ಅವ್ರು ಕೆಟ್ಟವ್ನು ಬೇಕಾಗಿರುತ್ತೆ, ಅದಕ್ಕೋಸ್ಕರ ಆ ಮಗು ಎತ್ಕೊಬಾ ಅಂತ ಹೇಳ್ತಾರೆ. ನೋಡಿ, ಇಂಡೈರೆಕ್ಟ್ ಆಗಿ ಏನು ಸಿಂಬಲೈಸ್ ಆಗಿ ಮಾಡ್ತಾ ಇರೋದು, ಕೆಟ್ಟದಕ್ಕೆ ಬೇಕಾಗಿರೋನ್ಗೆ ಕೆಟ್ಟದೇ ಕಾಣಿಸುತ್ತೆ, ನೀನ್ ಏನೇ ತಿಪ್ಪರ್ಲಾಗ ಹಾಕಿದ್ರು. ಒಳ್ಳೇದ್ ಬೇಕು ಅಂದ್ರೆ ಒಳ್ಳೇದೇ ಕಾಣಿಸುತ್ತೆ. ಸೊ ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಇವಾಗ ಏನಾಗುತ್ತೆ ಅಂದ್ರೆ ಒಂದನ್ನೇ ನೋಡಕ್ ಹೋದಾಗ ಇನ್ನೊಂದು ಕಾಣಿಸಲ್ಲ.
ಲಾಜಿಕ್ಲಿ ಯೋಚನೆ ಮಾಡಬೇಕು ತಾನೆ. ಅದೇ ಥರ ಇಲ್ಲಿ ಇಂಡೈರೆಕ್ಟ್ ಆಗಿ ಪೋರ್ಟ್ರೇ ಮಾಡಿರೋದು. ಮಗು ಒಬ್ಬರು ಎತ್ಕೊಂಡೋಗ್ತಾರೆ, ಬಟ್ ಅವ್ರು ತಿರ್ಗಾ ವಾಪಸ್ ಬರಲ್ಲ, ಇನ್ನೊಂದು ಮಗು ಹುಡ್ತಾ ಇಲ್ವಾ ಅಂತ. Because ಅವ್ರಿಗೆ ಬರೀ ಒಳ್ಳೇದು ಮಾತ್ರ ಕಾಣಿಸ್ತಾ ಇರುತ್ತೆ, ಕೆಟ್ಟದ್ದು ಕಾಣಿಸ್ತಾ ಇರಲ್ಲ. ಅದಕ್ಕೆ ಹೇಳಿದ್ದು. ಏನಿಲ್ಲಿ ಸಿಂಬಲೈಸಿಂಗ್ ಹನ್ನೆರಡು ಗಂಟೆಗೆ ತುಂಬಾ ಮಹತ್ವಗಳಿದೆ. ನಮ್ಮ ಇಂಡಿಯಾನು ಎರಡು ಪಕ್ಲ ಆಗಿದೆ ಹನ್ನೆರಡು ಗಂಟೆಗೆ, ಎಲ್ಲ ನಡೆಯೋದು ಹನ್ನೆರಡು ಗಂಟೆಗೆ. ಎಸ್ಪೆಷಲಿ ಹೇಳ್ಬೇಕು ಅಂದ್ರೆ ದೇವ್ರುಗಳಿಗೂ ಎಸ್ಪೆಷಲಿ ಎಷ್ಟೊಂದು ದೇವಸ್ಥಾನಗಳೇ ಹನ್ನೆರಡು ಗಂಟೆಗೆ ಪೂಜೆಗಳು ಮಾಡ್ತಾರೆ. ಇದನ್ನೆಲ್ಲ ತುಂಬಾ ಸಿಂಬಲೈಸ್ ಆಗಿ ತೋರಿಸ್ತಾರೆ. ಹನ್ನೆರಡು ಗಂಟೆಗೆ ತುಂಬಾ ವ್ಯಾಲ್ಯೂ ಕೂಡ ಇದೆ. ಸೊ ಒಂದು ಹನ್ನೆರಡು ಗಂಟೆ ಏನಿದೆ ಅದು ಒಂದು ತುಂಬಾ ಪವರ್ಫುಲ್ ನಂಬರ್ ಅದು. Because ಅದೇ ನಮ್ದ ಒಂದು ಪೂರ್ತಿ ದಿನದ ಕಂಪ್ಲೀಟ್ ಆಗೈತೆ, ಹನ್ನೆರಡು ಅವರ್ ಕಂಪ್ಲೀಟ್ ಆಗೈತೆ ಅಂತ ಗೊತ್ತಾಗದೆ ಅವಾಗ. ಸೊ ಇದನ್ನ ಒಂದು ಸುಮ್ಮನೆ ಒಂದು ಪೋರ್ಟ್ರೇಯಲ್ ಆಗಿ ತೋರಿಸ್ತಾ ಇರೋದು ಹನ್ನೆರಡು ಗಂಟೆ ಅಂತ. ಕೋರ್ಸ್ ನಿಮಗೆ ಕೋಲ್ಡ್ ವಾರ್ ಬಗ್ಗೆ ಗೊತ್ತೇ ಇದೆ. ರಷ್ಯಾ ಮತ್ತೆ ಅಮೆರಿಕಾದವ್ರು ಸೇರ್ಕೊಂಡು ಅಫ್ಘಾನ್ ಮೇಲೆ ಅವ್ರು ಇಷ್ಟ ಬಂದಂಗೆ ಆಟ ಆಡಿದ್ರು, ಅವನ ಹತ್ರ ಇರೋದನ್ನೆಲ್ಲ ದೋಚ್ಕೊಂಡು ಹೋದ್ರು. ಅದನ್ನೇ ಇಲ್ಲಿ ಸತ್ಯ ಏನಪ್ಪದು ಕಲ್ಕಿ ಕ್ಯಾರೆಕ್ಟರ್ ಅಂತ ತೋರಿಸ್ತಾರೆ. ಕಲ್ಕಿ ಯಾರು ಹೇಳಿ ಸುಳ್ಳು, ಸುಳ್ಳುಗಳ ಸರ್ಮಾಲೆ ನೆಗೆಟಿವಿಟಿನ ತೋರಿಸಿದ್ರು. ಅವರು ಇಷ್ಟಕ್ಕಂಗೆ ಆಟ ಆಡಿದ್ರು, ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು. ಆಮೇಲೆ ಆಟ ಆಡೋದೆಲ್ಲ ಆಯ್ತು, ಓರ್ ಪಾರ್ಗ್ ಅವ್ರು ಹೋದ್ರು, ಅಫ್ಘಾನು ಆಯ್ಕೊಂಡು ತಿಂತಾವನೆ, ಆಯ್ಕೊಂಡು ತಿಂತಾ ಇದ್ದ. ಅದನ್ನೇ ಅವನು ಕೇಳ್ತಾನೆ, ಅವನಿಗೆ ತಲೆ ಹೊಡಿಬೇಕು, ತಲೆ ಹೊಡ್ಕೊಂಡು ಬದುಕ್ಬೇಕು ಅನ್ನೋದಕ್ಕೆ ಸೊ ಸುಳ್ಳು ಅವ್ನ ತಲೆ ಹೊಡಿತಾನೆ. ಯಾಕೆಂದ್ರೆ ಸುಳ್ಳು ಅಂದ್ಮೇಲೆ ಸುಳ್ಳು ನೆಗೆಟಿವಿಟಿ ಇಂದಾನೆ ಇರೋದೇನು ಅದನ್ನೇ ತಾನೆ ಅವನು ಅವನೇ ಹೊಡ್ಕೊಂಡ ಅಂತ ಅರ್ಥ ಅಲ್ಲಿ. ಸೊ ಇಲ್ಲಿ ಇಂಡೈರೆಕ್ಟ್ ಆಗಿ ಸಿಂಬಲೈಸಿಂಗ್ ಅಫ್ಘಾನು ಅವನು ಅವನೇ ಹೊಡ್ಕೊಂಡು ಅವನು ಅವನೇ ಹಾಳು ಮಾಡ್ಕೊಂಡ ಅಂತ ಅವನು ಒಂದು ಆಟ ಆಡ್ತಾನೆ ಒಂದು ಮರಿ ಅಷ್ಟಾದ್ರು ಹೊಟ್ಟೆ ತುಂಬ ಬದುಕ್ಬೋದಿತ್ತು, ಯಾವ್ದೋ ಒಂದು ಹೊಟ್ಟೆ ಅವನು ಅವನೇ ಹಾಳು ಮಾಡ್ಕೊಂಡ. ಅದನ್ನ ತೋರಿಸ್ತಾರೆ ಇಂಡೈರೆಕ್ಟ್ ಪೋರ್ಟ್ರೇ ಮಾಡಿ. ಆಲ್ಮೋಸ್ಟ್ ನಿಮ್ಗೆ ಸ್ಟೋರಿ ಗೊತ್ತಿರ್ಬೋದು, ಬಟ್ ಡೈರೆಕ್ಟ್ ಆಗಿ ಹೇಳೋದು ನಿಮ್ಗೂ ಗೊತ್ತು, ನನಗೂ ಗೊತ್ತು, ಬಟ್ ಹೇಳಕ್ ಹೋಗಲ್ಲ. ಜನ ಅದನ್ನ ಫೈಂಡ್ let it go.